ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ಕರ್ನಾಟಕದಲ್ಲಿ ಕಳೆದ ಎರಡು ಮೂರು ದಿನಗಳಿಂದ ಬಿಡದೆ ಸುರಿಯುತ್ತಿದ್ದ ಜಿಟಿ ಜಿಟಿ ಮಳೆ ನಿಂತು ಹೋದ ಮೇಲೆ ಸೂರ್ಯನ ಕಿರಣಗಳು ಕಣ್ಣಿಗೆ ಬೀಳುತ್ತಿವೆ. ಈ ಬಿಸಿಲಿನ ಕಿರಣಗಳು ಜನರಲ್ಲಿ ಮರಳಿ ಸಾಮಾನ್ಯ ಬದುಕಿಗೆ ಹುರುಪು ತಂದಿವೆ. ಸಹಜ ಜೀವನ ಆರಂಭಗೊಂಡಿದೆ. ಇದೇ ವೇಳೆ ಈಗ ರಾಜ್ಯದಲ್ಲಿ ಉಪಚುನಾವಣೆಗೆ ರಾಜಕೀಯದ ಗಾಳಿ ಕೂಡ ಬಿರುಸಾಗಿ ಬೀಸಲು ಶುರುವಾಗಿದೆ ಎಂದರೆ ತಪ್ಪಾಗಲಾರದು. ವೀಕ್ಷಕರೇ, ಹದಿನೆಂಟನೇ ಲೋಕಸಭೆಗೆ ಆಯ್ಕೆಯಾಗಿ ಮೂರು ಶಾಸನಸಭೆ ಕ್ಷೇತ್ರಗಳ ಶಾಸಕರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದರು. ಇದೀಗ ಅದೇ ಮೂರು ಕ್ಷೇತ್ರಗಳಿಗೆ ಬರುವ ತಿಂಗಳು ಬೈ ಎಲೆಕ್ಷನ್. ಈ ಮೂರು ಕ್ಷೇತ್ರಗಳಲ್ಲಿ ದೇಶದ ಗಮನ ಸೆಳೆಯುತ್ತಿರುವ ಕರ್ನಾಟಕದ ಕ್ಷೇತ್ರ ಅಂದ್ರೆ ಸಕ್ಕರೆ ನಾಡಿನ ಚನ್ನಪಟ್ಟಣ ವಿಧಾನಸಭೆ ಕ್ಷೇತ್ರ. ಈ ಕ್ಷೇತ್ರವನ್ನ ವಿಧಾನಸಭೆಯಲ್ಲಿ ಪ್ರತಿನಿಧಿಸುತ್ತಿದ್ದ ರಾಜ್ಯ ಜೆಡಿಎಸ್ ಅಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಕೇಂದ್ರದಲ್ಲಿ ಆಯಕಟ್ಟಿನ ಸಚಿವರಾಗಿ ಸಂಸತ್ ಸದಸ್ಯತ್ವವನ್ನ ಉಳಿಸಿಕೊಂಡರು. ಅದರಂತೆ ರಾಜ್ಯ ವಿಧಾನಸಭೆ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಹಾಗಾಗಿ ಚನ್ನಪಟ್ಟಣ ಕ್ಷೇತ್ರ ಈಗ ಖಾಲಿಯಾಗಿದೆ. ಸಹಜವಾಗಿ ಈ ಕ್ಷೇತ್ರವು ಉಪಚುನಾವಣೆಗೆ ಸಜ್ಜುಗೊಂಡಿದೆ. ಇಂಥ ಚನ್ನಪಟ್ಟಣ ಕ್ಷೇತ್ರ ಈಗ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟದ ಅಂದ್ರೆ NDA ಅಖಾಡವಾಗಿ ಬದಲಾಗಿದೆ. ಆದ್ದರಿಂದ ಚನ್ನಪಟ್ಟಣಕ್ಕೆ ಪೊಲಿಟಿಕಲ್ ಫ್ರೆಂಡ್ಸ್ ಆಗಿರುವ ಜೆಡಿಎಸ್ ಮತ್ತು ಬಿಜೆಪಿ ಒಮ್ಮತದ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಬೇಕಾಗಿದೆ. ಕೇಂದ್ರ ಚುನಾವಣಾ ಆಯೋಗ ಮೊನ್ನೆ ಉಪಚುನಾವಣೆಯ ಡೇಟ್ ಪ್ರಕಟಿಸಿದ ಕ್ಷಣದಿಂದ ಚನ್ನಪಟ್ಟಣ ಟಿಕೆಟ್ ತನಗೆ ಸಿಕ್ಕೋದು, ಇಲ್ಲಿ ತಾನೇ ಮೈತ್ರಿ ಅಭ್ಯರ್ಥಿ ಅಂತ ಬಿಜೆಪಿಯ ಎಂಎಲ್ಸಿ ಸಿಪಿ ಯೋಗೀಶ್ವರ್ ಓವರ್ ಕಾನ್ಫಿಡೆನ್ಸ್ ನಿಂದ ಮಾತಾಡ್ತಾ ಇದ್ದಾರೆ. ಆದರೆ ಇದಕ್ಕೆ ಸಂಯಮದಿಂದ ಉತ್ತರಿಸುವ ಎಚ್ ಡಿ ಕುಮಾರಸ್ವಾಮಿ ಚನ್ನಪಟ್ಟಣದಲ್ಲಿ NDA ಅಭ್ಯರ್ಥಿ ಯಾರಾಗಬೇಕು ಅಂತ ನಿರ್ಧರಿಸಿ ಹೆಸರು ಅಖೈರು ಮಾಡುವ ಅಧಿಕಾರವನ್ನ ಬಿಜೆಪಿ ತನಗೆ ಕೊಟ್ಟಿದೆ ಅಂತ ಹೇಳ್ತಾರೆ. ಜೊತೆಗೆ CPY ಮಾತಿಗೆ ಪ್ರತಿಕ್ರಿಯಿಸುವ ಕುಮಾರಸ್ವಾಮಿ, ಟಿಕೆಟ್ ಆಕಾಂಕ್ಷೆ ಇರುವವರು ಯಾರು ಏನು ಬೇಕಾದರೂ ಹೇಳಿಕೊಂಡು ಓಡಾಡಲಿ, ಅದರಿಂದ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ಇಲ್ಲಿ ಅಭ್ಯರ್ಥಿಯನ್ನ ಅತ್ಯಂತ ಸಂಯಮದಿಂದ ತೀರ್ಮಾನಿಸಬೇಕಾಗಿದೆ. ತಾನು ಯಾವುದೇ ಹೆಸರುಗಳನ್ನ ಮುಂದಿಟ್ಟು ದುಡುಕು ತೀರ್ಮಾನ ಮಾಡೋದಿಲ್ಲ ಅಂತ ನಿರಾಳವಾಗಿ ಉತ್ತರಿಸುತ್ತಾರೆ. ಚನ್ನಪಟ್ಟಣದ ಮೈತ್ರಿ ಅಭ್ಯರ್ಥಿ ಆಯ್ಕೆ ತೀರ್ಮಾನ ಬಿಜೆಪಿ ಹೈಕಮಾಂಡ್ ನಾಯಕರು ತನ್ನ ಹೆಗಲಿಗೆ ಬಿಟ್ಟುಕೊಟ್ಟಿದ್ದರೂ ತಾನು ಏಕಪಕ್ಷೀಯ ತೀರ್ಮಾನ ಯಾರ ಮೇಲೂ ಹೇರುವುದಿಲ್ಲ. ಉಭಯ ಪಕ್ಷಗಳ ಚನ್ನಪಟ್ಟಣ ಕ್ಷೇತ್ರದ ಕಾರ್ಯಕರ್ತರು, ಅಲ್ಲಿಯ ಸ್ಥಳೀಯ ಮುಖಂಡರು, ವಿಶೇಷವಾಗಿ ರಾಜ್ಯ ಬಿಜೆಪಿ ಮುಖಂಡರ ಜೊತೆಗೆ ಸಮಾಲೋಚಿಸಿ ಹೊರಹೊಮ್ಮುವ ಒಮ್ಮತದ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಲಾಗುವುದು ಯಾರು ಅನ್ನುವುದು ಒಂದೆರಡು ದಿನಗಳಲ್ಲೇ ತೀರ್ಮಾನವಾಗಲಿದೆ ಅಂತ ಹೇಳ್ತಿದ್ದಾರೆ ಕುಮಾರಸ್ವಾಮಿ. ಇದರ ಜೊತೆ ಕುಮಾರಸ್ವಾಮಿ ಮನಸ್ಸಿನಿಂದ ಹೇಳುವುದು ಏನಂದ್ರೆ, ನೋಡಿ, ಚನ್ನಪಟ್ಟಣಕ್ಕೆ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಯಾವುದೇ ಗೊಂದಲ ಇಲ್ಲ. ನಮ್ಮ ಸಂಕಲ್ಪ ಇಷ್ಟೇ, NDA ಅಭ್ಯರ್ಥಿ ಯಾರೇ ಆಗಲಿ ಅವರು ಗೆದ್ದು ಬರಬೇಕು. ಚನ್ನಪಟ್ಟಣ ಕ್ಷೇತ್ರವು ಮೈತ್ರಿ ಪಕ್ಷಗಳ ಪ್ಯಾಕೆಟ್ನಲ್ಲೇ ಉಳಿಯಬೇಕು. ಇದು ತಮ್ಮ ಉದ್ದೇಶ. ಟಿಕೆಟ್ ಹಂಚುವ ವಿಚಾರದಲ್ಲಿ ತಾನು ಯಾವುದೇ ರೀತಿಯ ರಾಜಕೀಯ ಷಡ್ಯಂತ್ರ ಮಾಡಲಾರೆ ಅಥವಾ ರಾಜಕೀಯ ಸೇಡಿಗೆ ಇಳಿಯುವುದಿಲ್ಲ. ಅಭ್ಯರ್ಥಿ ಬಿಜೆಪಿಯ ಚಿಹ್ನೆಯಲ್ಲೋ ಅಥವಾ ಜೆಡಿಎಸ್ನ ಲಾಂಛನದಲ್ಲೋ ಕಣಕ್ಕಿಳಿದರೂ ಸಹ ಉಭಯ ಪಕ್ಷಗಳ ಕಾರ್ಯಕರ್ತರು NDA ಅಭ್ಯರ್ಥಿಯನ್ನ ಗೆಲ್ಲಿಸಿಕೊಂಡು ಬರಲು ಮತಗಟ್ಟೆಯ ಹಂತದಲ್ಲಿ ಪನ್ನಾ ಪ್ರಮುಖರಂತೆ ಇಪ್ಪತ್ತೈದು ದಿನಗಳ ಕಾಲ ಶಕ್ತಿ ಮೀರಿ ಶ್ರಮಿಸಬೇಕಿದೆ ಎಂದು ಮನವಿ ಮಾಡಿಕೊಳ್ಳುತ್ತಾರೆ. ಚನ್ನಪಟ್ಟಣದಲ್ಲಿ ಈಗ ಅಭ್ಯರ್ಥಿ ಯಾರಾಗ್ತಾರೆ ಅನ್ನೋ ಜಿಜ್ಞಾಸೆ ಕಾರ್ಯಕರ್ತರ ಜೊತೆಗೆ ಕ್ಷೇತ್ರದ ಮತದಾರನಲ್ಲೂ ಎದ್ದು ಕಾಣ್ತಾ ಇದೆ. ಒಂದೊಮ್ಮೆ ಜೆಡಿಎಸ್ ಬ್ರ್ಯಾಂಡ್ನಿಂದಲೇ ಚನ್ನಪಟ್ಟಣದಲ್ಲಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸಲು ಕುಮಾರಸ್ವಾಮಿ ಯೋಚಿಸಿದ್ದರೆ ಅಭ್ಯರ್ಥಿಯ ಹೆಸರುಗಳಲ್ಲಿ ಕಡೆಯದಾಗಿ ಕೇಳಿ ಬರುತ್ತಿರುವುದೇ ನಿಖಿಲ್ ಅವರದ್ದು. ಈ ಗಾಳಿ ಮಾತಿಗೂ ನಿಖರವಾದ ಉತ್ತರವಿದೆ. ಉತ್ತರದ ಮೊದಲ ಅಂಶ ಹೀಗಿದೆ. ಖುದ್ದು ಕುಮಾರಸ್ವಾಮಿಯವರಿಗೆ ತಮ್ಮ ಕುಮಾರ ನಿಖಿಲ್ ಅವರಿಗೆ ಟಿಕೆಟ್ ಕೊಡಲು ಮನಸ್ಸಿಲ್ಲ. ಅದಕ್ಕಾಗಿ ನಿಖಿಲ್ ಹೆಸರಿನ ವಿಚಾರವಾಗಿ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಅಭ್ಯರ್ಥಿ ಆಯ್ಕೆ ತೀರ್ಮಾನ ತಮ್ಮದೇ ಆಗಿರುವುದರಿಂದ ಬಿಜೆಪಿ ಬದಲಿಗೆ ಕ್ಷೇತ್ರದಲ್ಲಿ ಜೆಡಿಎಸ್ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಒಬ್ಬರಾದ ಜಯಮುತ್ತು ಎಂಬುವವರನ್ನ ಅಖಾಡಕ್ಕೆ ಇಳಿಸಿದರೆ ಹೇಗೆ ಎನ್ನುವ ಆಲೋಚನೆ ಕುಮಾರಸ್ವಾಮಿಯವರ ಮನಸ್ಸಿನಲ್ಲಿ ಹರಿದಾಡುತ್ತಿದೆ. ಎಚ್ಡಿಕೆ ಮನದಾಳದ ಮತ್ತೊಂದು ಅಂಶವೂ ಬಹಿರಂಗಗೊಂಡಿದೆ. ಅದೇನೆಂದರೆ, ಲೇಟೆಸ್ಟ್ ಆಗಿ ಜಯಮುತ್ತು ಅವರ ಜೊತೆಗೆ ಮಾಜಿ ಶಾಸಕಿ ಹಾಗೂ ತಮ್ಮ ಪತ್ನಿ ಅನಿತಾ ಕುಮಾರಸ್ವಾಮಿ ಅವರ ಹೆಸರು ಚನ್ನಪಟ್ಟಣ ಮೈತ್ರಿ ಟಿಕೆಟ್ಗಾಗಿ ತಳುಕು ಹಾಕಿಕೊಳ್ತಾ ಇದೆ. ಜೆಡಿಎಸ್ ಪ್ಯಾಕೆಟ್ನಲ್ಲಿರುವ ಚನ್ನಪಟ್ಟಣವನ್ನ ಯಾವುದೇ ಕಾರಣಕ್ಕೂ ಮೈತ್ರಿ ಪಕ್ಷವಾದ ಬಿಜೆಪಿಗೆ ಬಿಟ್ಟುಕೊಡಬಾರದು ಅಂತ ಇನ್ ಕೇಸ್ ಕುಮಾರಸ್ವಾಮಿ ಏನಾದರೂ ಅಂದುಕೊಂಡಿದ್ರೆ, ತಾನೇ ಎಂಎಲ್ಎ ಆಗಿ ಚನ್ನಪಟ್ಟಣದ ಸರ್ದಾರನಾಗಲು ಕನಸು ಕಟ್ಟಿಕೊಂಡಿರುವ ಸಿಪಿ ಯೋಗೇಶ್ವರ್ ಬಂಡಾಯದ ಬಾವುಟ ಹಾರಿಸಿ ಕ್ಷೇತ್ರದಲ್ಲಿ ಯಾರ ಪ್ರಭಾವ ಎಷ್ಟು ಎಂಬುವ ರಾಜಕಾರಣದ ಪರೀಕ್ಷೆಗೆ ಇಳಿಯಬಹುದು. ಹಾಗೆ CPY ಚುನಾವಣಾ ಮೈದಾನಕ್ಕೆ ಇಳಿದು ಬಿಟ್ರೆ ಇತ್ತ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಿಖಿಲ್ ಅವರನ್ನೇ ಆಯ್ಕೆ ಮಾಡಿಕೊಂಡಿದ್ದೇ ಆದ್ರೆ ಆಗ ಬಹುಶಃ ನಿಖಿಲ್ ಗೆಲುವು ಕಷ್ಟವಾದರೂ ಆಗಬಹುದು ಎಂಬುವ ಮಾತು. ನಿಖಿಲ್ ಈ ಬಾರಿಯೂ ಸೋತು ಬಿಟ್ಟರೆ ಈಗಾಗಲೇ ಎರಡು ಬಾರಿ ಚುನಾವಣೆಗೆ ನಿಂತು ಎಂಎಲ್ಎ ಆಗಲಿಲ್ಲ, ಎಂಪಿ ಕೂಡ ಆಗಲಿಲ್ಲ ನಿಖಿಲ್. ಎರಡು ಬಾರಿ ಸೋತು ಮಂಕಾಗಿರುವ ನಿಖಿಲ್ ಇನ್ನೇನಿದ್ದರೂ ಗೆಲ್ಲುವ ಕ್ಷೇತ್ರದಲ್ಲೇ ಅಖಾಡಕ್ಕೆ ಇಳಿತಾರೆ ಅನ್ನುವ ಮಾತು ಕೂಡ ಇದೆ. ಹಾಗಾಗಿ ಜೆಡಿಎಸ್ನ ಈ ಎಲ್ಲ ಆಂತರಿಕ ಲೆಕ್ಕಾಚಾರ ಹೇಳುವಂತೆ ನಿಖಿಲ್ ಈ ಬಾರಿ ಬೈ ಎಲೆಕ್ಷನ್ನಲ್ಲಿ ಚನ್ನಪಟ್ಟಣದಿಂದ ಮತದಾರರ ಮುಂದೆ ಇಳಿಯುವುದು ತೀರಾ ವಿರಳ ಅಂತ ಹೇಳಬೇಕಾಗುತ್ತದೆ. ಉಪಚುನಾವಣೆ ನಡೆಯುತ್ತಿರುವ ರಾಜ್ಯದ ಇನ್ನೆರಡು ಕ್ಷೇತ್ರಗಳಾದ ಶಿಗ್ಗಾವಿ ಮತ್ತು ಸಂಡೂರಿಗೆ ಮೈತ್ರಿ ಪಕ್ಷದ ಅಭ್ಯರ್ಥಿಯ ಹೆಸರು ಪ್ರಕಟಿಸುವುದು ಕಷ್ಟವೇನಲ್ಲ. ಕಾರಣ, ಇಲ್ಲಿ ಚನ್ನಪಟ್ಟಣ ಕ್ಷೇತ್ರಕ್ಕೆ ಇರುವಷ್ಟು ಟಿಕೆಟ್ಗಾಗಿ ಮೈತ್ರಿ ಪಕ್ಷದ ಉಮೇದುವಾರರಲ್ಲಿ ಪೈಪೋಟಿ ಇಲ್ಲ. ಸಮಪ್ ಮಾಡಿ ಹೇಳುವುದಾದರೆ ಚನ್ನಪಟ್ಟಣ ಕ್ಷೇತ್ರ ಅಭ್ಯರ್ಥಿ ಯಾರು ಎನ್ನುವುದು ಕ್ಷಣ ಕ್ಷಣಕ್ಕೂ ಕುತೂಹಲ ಮೂಡಿಸುತ್ತಿರುವುದಂತೂ ನಿಶ್ಚಿತ. ವೀಕ್ಷಕರೇ, ಹಾಗಾದ್ರೆ ಚನ್ನಪಟ್ಟಣಕ್ಕೆ ಮೈತ್ರಿ ಅಭ್ಯರ್ಥಿಯಾಗಿ ಯೋಗೇಶ್ವರ್ ಅಥವಾ ಅನಿತಾ ಕುಮಾರಸ್ವಾಮಿ ಅಥವಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಜಯಮುತ್ತು, ಮೂರು ಜನರಲ್ಲಿ ಯಾರಿಗೆ ಟಿಕೆಟ್ ಕೊಡುವುದು ಗೆಲುವಿಗೆ ಪೂರಕವಾದೀತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Political bureau, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.